ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕಡಲೆ ಬೀಜನ ನಾನು ಹುರಿದು ಈ ಥರ ತಣ್ಣಗೆ ಮಾಡಿ ಇಟ್ಕೊಂಡಿದ್ದೀನಿ ರೀ. ಇದು ಈ ಥರ ನಮಗೆ ಸಿಪ್ಪೆ ಬಿಡ್ಸೋಕ್ಕೆ ಈಸಿ ಆಗುತ್ತೆ. ಸ್ವಲ್ಪ ಇದೇ ಥರನೇ ಕಲರ್ ಬರೋ ತನಕನೂ ನೀವು ಚೆನ್ನಾಗಿ ತವನಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಇದು ಒಳ್ಳೆ ಟೇಸ್ಟ್ ಇರುತ್ತೆ ನಿಮಗೆ. ಉಪ್ಪಿಟ್ಟಿಗಾಯಿತು, ಅವಲಕ್ಕಿಗಾಯಿತು, ಮತ್ತು ಅನ್ನ ಸಾಂಬಾರಿಗೆ, ಮತ್ತು ಚಪಾತಿಗೆ, ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಸೈಡ್ ಡಿಶ್ಶು ಪಲ್ಯ ಮಾಡಿದ್ರೆ ಪಲ್ಯ ಮೇಲೆ ಹಾಕೊಂಡು ತಿನ್ಬೋದು. ಒಳ್ಳೆ ಒಂದು ಟೇಸ್ಟ್ ಆದಂಥ ಒಂದು ಶೇಂಗಾ ಪುಡಿ ಚಟ್ನಿಯನ್ನು ಮಾಡಿಕೊಡ್ತಾ ನೋಡ್ತಾ ಇದ್ದೀನಿ ರೀ ಇವತ್ತು ಆ ರೆಸಿಪಿಯನ್ನು. ಇದಕ್ಕೆ ನಾವು ಶೇಂಗಾ ಪುಡಿ ಮಾಡೋಕ್ಕೆ ಬೇಕಾಗುವಂಥ ಸಾಮಗ್ರಿಗಳು ರೀ. ಇಲ್ಲಿ ನೋಡ್ಬೋದು, ನಾನು ಒಂದು 12ರಿಂದ 14 ಬೆಳ್ಳುಳ್ಳಿಯನ್ನು ತೆಗೆದಿಟ್ಕೊಂಡಿನಿ. ಅರ್ಧ ಟೀ ಸ್ಪೂನಷ್ಟು ಜೀರಿಗೆ. ಇಲ್ಲಿ ನೋಡ್ಬೋದು ರೀ, 1 ಟೇಬಲ್ ಸ್ಪೂನಷ್ಟು ಖಾರ ನೋಡಿಬಿಟ್ಟು ಹಾಕೊಳ್ಳಿ. ನಾನು 1 ಟೇಬಲ್ನಷ್ಟು ಹಾಕ್ಕೊಂಡಿದ್ದೀನಿ. ಖಾರ ಕಮ್ಮಿ ಬಿದ್ದರೆ ಮತ್ತೆ ಸ್ವಲ್ಪ ಹಾಕ್ಕೋತೀನಿ. ಇಲ್ಲಿ ನೋಡ್ಬೋದು, ಒಂದು 1/4 ಟೀ ಸ್ಪೂನಷ್ಟು ಇದು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಇವು ಬೇಕಾಗುವಂಥ ಸಾಮಗ್ರಿಗಳು ನಮಗೆ. ಈಗ ನಾವು ನೋಡ್ರಿ, ಇದನ್ನು ನಾವು ಈ ಥರ ಮನೆಯಲ್ಲಿ ಸ್ಮ್ಯಾಶ್ ಮಾಡೋದಿರ್ತದೆ ನೋಡ್ರಿ, ಅದರಲ್ಲಿಂದಾದರೂ ತೊಗೋಬೋದು, ಇದರಲ್ಲಿಂದಾದರೂ ತೊಗೋಬೋದು. ಈ ಥರನೇ ನಾವು ಇದನ್ನು ಮಾಡಿದ್ರೆ ಸಿಪ್ಪಿ ಬೇಗನೆ ಬಿಡುತ್ತೆ. ನಾವು ಕೈನಲ್ಲಿ ಇದು ಮಾಡ್ಲಿಕ್ಕೆ ಹೋದರೆ, ಕೈ ಮೇಲೆ ಕೈಲಿಂದ ನಾವು ಬಿಡಿಸ್ಲಕ್ಕೆ ಹೋದರೆ ಬೇಗ ಬಿಡೋದಿಲ್ಲ. ಈ ಥರ ಮಾಡಿದ್ರೆ ತುಂಬ ಬೇಗನೆ ನಮಗೆ ಇದು ಸಿಪ್ಪೆ ಬಿಟ್ಕೊಳ್ಳುತ್ತೆ. ಈ ಥರ ಮಾಡಿಬಿಟ್ಟು ನೋಡ್ರಿ, ನಾವು ಕ್ಲೀನ್ ಮಾಡಬೇಕಾಗತ್ತೆ. ಈಗ ನೋಡ್ಬೋದು ರೀ, ನಮ್ಮದು ಸಿಪ್ಪೆ ಬಿಡಿಸಿ ನಾನು ಈ ಥರನೇ ಇಟ್ಕೊಂಡಿದ್ದೇನೆ. ಇವಾಗ ನಾವು ಇದನ್ನು ಮಿಕ್ಸಿಗೆ ಹಾಕೋಬೇಕಾಗತ್ತೆ ರೀ. ನಿಮ್ಮಲ್ಲಿ ಒಳಕಲ್ಲಿದ್ದರೆ ಒಳಕಲ್ಲಿನಲ್ಲಿ ನೀವು ಇದನ್ನು ಕುಟ್ಟಿದ್ರೆ ತುಂಬ ಟೇಸ್ಟಾಗಿರುತ್ತೆ, ಒಳ್ಳೆಯ ಒಂದು ಟೇಸ್ಟ್ ಬರುತ್ತೆ ರೀ. ಫಸ್ಟಿಗೆ ನೋಡಿರಿ, ಜೀರಿಗೆ ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೇನೆ ರೀ. ಬೇಕಿದ್ರೆ ನೀವು ಒಂಚೂರು ಕರಿಬೇವು ಸೊಪ್ಪನ್ನ ಹಾಕ್ಬೋದು. ನೋಡ್ಬೋದು, ಉಪ್ಪು ಮತ್ತು ಅರಿಶಿನವನ್ನು ಹಾಕ್ತಾಯಿದ್ದೇನೆ ರೀ. ನಿಮಗೆ ಆ ಕ್ವಾಂಟಿಟಿ ನೋಡಿಬಿಟ್ಟು ಹಾಕ್ಕೊಳ್ಳಿ. ನಾನು ಒಂದು ಬೌಲ್ನ ಅಷ್ಟು ತೊಗೊಂಡಿದ್ದೀನಿ ಅಂಥೇಳಿ ಅದಕ್ಕೆ ತಕ್ಕಂಗೆ ಅಂಥೇಳಿ ನಾನು ಇದಕ್ಕೆ ಹಾಕ್ತಾಯಿದ್ದೇನೆ. ಇದನ್ನು ನಾವೀಗ ಒಂದು ಸ್ವಲ್ಪ ನೇರಿ ಮಿಕ್ಸಿ ಮಾಡ್ಕೊಳ್ಳೋಣ. ಅಂದರೆ ಇದು ನಮ್ಮದು ಶೇಂಗದ ಕಾಳು ನೋಡಿರಿ, ಬೇಗನೆ ಪುಡಿ ಆಗುತ್ತೆ. ಹಾಗಾಗಿ ನಾವು ಇದನ್ನು ಒಂದು ಸತಿ ನೀಟಾಗಿ ಪುಡಿ ಆಗೋದಿಲ್ಲ. ಹಾಗಾಗಿ ಇದನ್ನು ಫಸ್ಟಿಗೆ ನಾವು ಒಂದು ಸ್ವಲ್ಪ ಪುಡಿ ಮಾಡ್ಕೋಬೇಕಾಗತ್ತೆ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಮಿಕ್ಸಿ ಮಾಡ್ಕೊಂಡು ತೊಗೊಂಬಂದಿದ್ದೇವೆ. ಈಗ ನೋಡ್ಬೋದು, ನಮ್ಮದು ಮಿಕ್ಸಿದು ನಮ್ಮದು ಈ ಥರ ಆಗಿದೆ ನೋಡ್ಬೋದು ರೀ. ನಾವು ಹಾಕಿರುವಂಥ ಜೀರಿಗೆ ಆಗಿರ್ಬೋದು, ಬೆಳ್ಳುಳ್ಳಿ ಆಗಿರ್ಬೋದು, ಇದು ಒಂಚೂರು ತರಿ ತರಿ ಆಗಿದೆ. ನಾವು ಇದಕ್ಕೆ ನೋಡ್ರಿ ಒಂದು ಸ್ವಲ್ಪನೇ ನಾವು ಕಾಳನ್ನು ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೆ ನೋಡಿರಿ, ಇದನ್ನು ಹಾಕೊತಾ ಇದ್ದೀವಿ. ನೀವು ಸಿಪ್ಪೆ ಬಿಡಿಸ್ಲಿಲ್ಲ ಅಂದ್ರೂ ಅದೇ ಥರ ಹಾಕೊಂಡ್ರೂ ನಿಮಗೆ ಒಳ್ಳೆಯ ಒಂದು ಟೇಸ್ಟ್ ಆದಂಥ ಚಟ್ನಿ ಪುಡಿ ಬರುತ್ತೆ ರೀ. ಇದು ನೀವು ಸ್ಟೋರ್ ಮಾಡಿಟ್ಟರೆ ತಿಂಗಳಾನ್ಗಟ್ಲೆನೂ ಇರುತ್ತೆ, ಮತ್ತು 15 ದಿವಸಗಟ್ಲೆನೂ ಇರುತ್ತೆ. ಅಂದರೆ ತುಂಬ ಒಳ್ಳೆಯ ಒಂದು ಟೇಸ್ಟ್ ಇರುತ್ತೆ. ಇದಕ್ಕೆ ಟೇಸ್ಟ್ ನೋಡಿರಿ ತುಂಬ ಅಂದರೆ ಜೀರಿಗೆ, ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು, ಖಾರ ರುಚಿಗೆ ಕರೆಕ್ಟಾಗಿ ಹಾಕಿದ್ರೆ ತುಂಬ ಒಳ್ಳೆಯ ಒಂದು ಟೇಸ್ಟ್ ಇರುತ್ತೆ. ಮತ್ತು ನಾವು ಇದನ್ನು ಚೆನ್ನಾಗಿ ಹುರ್ಕೋಬೇಕ್ರಿ. ಅಂದರೆ ಬ್ರೌನ್ ಕಲರ್ ಆಗಂಗೆ ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲಿಟ್ಟು ಹುರಿದ್ರೆ ಅದು ಒಂದು ನಿಮಗೆ ಘಮ ತುಂಬ ಒಳ್ಳೆಯದು ಘಮ ಬರುತ್ತೆ, ಒಳ್ಳೆ ಪರಿಮಳನೂ ಬರುತ್ತೆ. ಈಗ ಇದನ್ನೆಲ್ಲ ನಾವು ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ನೋಡ್ಬೋದು ರೀ, ನಮ್ಮದು ನಾನು ಚಟ್ನಿ ಪುಡಿಯನ್ನು ಈ ಥರ ಮಾಡ್ಕೊಂಡಿದ್ದೇನೆ ರೀ. ಅಂದರೆ ನಾವು ಈ ಟೈಮ್ನಲ್ಲೇ ನೋಡಿರಿ, ನಾವು ಇದನ್ನು ಚೆನ್ನಾಗಿ ಈ ಥರನೇ ನಾವು ಹಾಕಿದ್ದೆ ನೋಡಿರಿ ಬೆಳ್ಳುಳ್ಳಿ ಜೀರಿಗೆಯನ್ನು, ಅದನ್ನು ಸಹ ನಾವು ಈ ಥರನೇ ಮಾಡ್ಕೊಂಡು ನಾವು ಈ ಟೈಮ್ನಲ್ಲೇ ನೋಡಿರಿ ಈ ಥರನೇ ಎಲ್ಲವನ್ನು ನೋಡ್ಕೋಬೇಕ್ರಿ. ಅಂದರೆ ಸ್ವಲ್ಪ ನಮಗೆ ಖಾರದ ಪುಡಿ ಕಡಿಮೆ ಆಗಿತ್ತು ಅಂತಂದರೆ ನಾವು ಈ ಟೈಮ್ನಲ್ಲೇ ಹಾಕ್ಕೋಬೇಕಾಗುತ್ತೆ. ನಮ್ಮದು ಸರಿಯಾಗಿದೆ, ಹಾಗಾಗಿ ನಾವೇನು ಹಾಕೊಳ್ಳೋದಿಲ್ಲ, ಇದು ನಮಗೆ ಕರೆಕ್ಟಾಗಿದೆ. ಇದು ನಮ್ಮದು ಚಟ್ನಿ ಪುಡಿ ಮಾಡೋದು ರೆಡಿಯಾಗಿದೆ ನೋಡಿರಿ. ನಮ್ಮದು ಚಟ್ನಿ ಪುಡಿ ಈ ಥರನೇ ರೆಡಿಯಾಗಿದೆ. ನೀವು ನಮ್ಮ ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.